ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಹೇಗಿದ್ದ? ಚೆನ್ನಾಗಿದ್ದೀರ ಅಂತ ಅಂದ್ಕೊಂಡಿದ್ದೀನಿ. ಈ ಒಂದು Aaradhya marketing ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ಇಂದಿನ ಒಂದು ತೊಗರಿ ಬೆಳೆ ಯಾವ ಯಾವ ಜಿಲ್ಲೆಗಳಲ್ಲಿ ಎಷ್ಟೆಷ್ಟು ಪ್ರೈಸ್ ಇದೆ, ಎಷ್ಟು ಕ್ವಿಂಟಲ್ಗೆ ತಗೊಳ್ತಾ ಇದ್ದಾರೆ ಆ್ಯಂಡ್ ಪ್ರತಿ ಕ್ವಿಂಟಲ್ಗೆ ಎಷ್ಟು ಪ್ರೈಸ್ ಇದೆ, ಪ್ರತಿಯೊಂದು ಜಿಲ್ಲೆಗಳ ಮುಖಾಂತರ ನೋಡೋಣ. ಆ್ಯಂಡ್ ಈ ವಿಡಿಯೋನ ಕೊನೆ ತನಕ ನೋಡಿ. ಆ್ಯಂಡ್ ಯಾರು ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ಅಂದರೆ ನಾವು ಯಾವುದೋ ಒಂದು ಹೊಸ ವಿಡಿಯೋ ಬೇಕಾದ್ರೆ ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ, ನೀವು ಈಸಿಯಾಗಿ ಕ್ಲಿಕ್ ಮಾಡಿ ವಿಡಿಯೋನ ನೋಡ್ಕೋಬೋದು. ಆ್ಯಂಡ್ ಈ ವಿಡಿಯೋಗೆ ನಾನು 20 ಲೈಕ್ಸ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಪ್ರತಿಯೊಬ್ಬರು ಈಗಲೇ ಲೈಕ್ ಮಾಡಿ. ಬನ್ನಿ, ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಓಕೆ, ನೀವು ಒಂದು ಆಲ್ರೆಡಿ ಇದೊಂದು ತಮಿಳನ್ನ ನೋಡಿರ್ತೀರ, ಒಂದು ತೊಗರಿಬೇಳೆ ಇಳಿಕೆ ಆಗಿದೆ, ಏರಿಕೆ ಆಗಿದೆ ಅಂತ. ಮಾರ್ಕೆಟ್ ಅಂದಮೇಲೆ ಇಳಿಕೆ ಕೂಡ ಆಗುತ್ತೆ, ಏರಿಕೆ ಕೂಡ ಆಗುತ್ತೆ. ಬಟ್ ಇಂದಿನ ದಿನ ಒಂದು ತೊಗರಿಬೇಳೆ ತೀರಾ ಸ್ವಲ್ಪ ಇಳಿಕೆ ಆಗಿದೆ ಅಂತ ಹೇಳ್ಬೋದು. ಬಟ್ ಯಾಕೆ ಇಳಿಕೆ ಆಗಿದೆಪ್ಪ ಅಂತ ಕೇಳಿದ್ರೆ, ಒಂದು ಓಲ್ಡ್ ಸ್ಟಾಕ್ ಇರೋ ಕಾರಣಕ್ಕಾಗಿ ಈ ಒಂದು ತೊಗರಿಬೇಳೆ ಇಂದಿನ ರೇಟ್ ಇಳಿಕೆ ಆಗಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇದೇ ರೀತಿ ಒಂದು kalaburgi ಜಿಲ್ಲೆಯಲ್ಲಿ ಇಂದಿನ ಒಂದು ತೊಗರಿಬೇಳೆ ಯಾವ ಬೆಲೆಗೆ ತಗೊಳ್ತಾ ಇದ್ದಾರಪ್ಪ ಅಂತ ಕೇಳಿದ್ರೆ, ಪ್ರತಿ ಕ್ವಿಂಟಲ್ಗೆ 6,450 ರೂಪಾಯಿಂದ ಹಿಡಿದು 7,000ವರೆಗೂ ಈ ಒಂದು ಪ್ರತಿ ಕ್ವಿಂಟಲ್ಗೆ ತಗೊಳ್ತಾ ಇದ್ದಾರೆ ಅಂತಲೇ ಹೇಳಲಾಗಿದೆ. ಇದು kalaburgi ಜಿಲ್ಲೆಯಲ್ಲಿ ಮಾತ್ರ. ಇದು ಕೂಡ ಸ್ವಲ್ಪ 2 ಡೇಸ್ ಬಿಫೋರ್, ಅಂದರೆ 2 ಡೇಸ್ ನಂತರ ಹಿಂದೆ 7,400 300 ರೂಪಾಯಿ ಇತ್ತು. ಬಟ್ ಇವತ್ತು ತೀರಾ ಕಡಿಮೆ ಆಗಿದೆ ಅಂತ ಹೇಳ್ಬೋದು. ಒಂದು kalaburgi ಜಿಲ್ಲೆಯಲ್ಲಿ ಪ್ರತಿ ಕ್ವಿಂಟಲ್ಗೆ 6,450 ರೂಪಾಯಿಂದ ಹಿಡಿದು 7,000 ರೂಪಾಯಿವರೆಗೂ ಈ ಒಂದು ಪ್ರೈಸ್ ಇದೆ. ಇದು kalaburgi ಜಿಲ್ಲೆಯಲ್ಲಿ ಮಾತ್ರ. ಆ್ಯಂಡ್ ಅದೇ ರೀತಿ ಈ ಒಂದು ವಿಜಯಪುರ APMCಯಲ್ಲಿ ಇಂದಿನ ಒಂದು ತೊಗರಿಬೇಳೆ ಯಾವ ಬೆಲೆಗೆ ತಗೊಳ್ತಿದ್ದಾರೆ ಪ್ರತಿ ಕ್ವಿಂಟಲ್ಗೆ ಅಂತ ಕೇಳಿದ್ರೆ, ಪ್ರತಿ ಕ್ವಿಂಟಲ್ಗೆ 6,778 ರೂಪಾಯಿ ಆಗಿದೆ ಅಂತ ಹೇಳಲಾಗಿದೆ. ಇದು ಕೂಡ ಸ್ವಲ್ಪ ರೇಟ್ ಇಳಿಕೆ ಆಗಿದೆ ಅಂತಲೇ ಹೇಳ್ಬೋದು. ಬಟ್ ನೋಡೋಣ ಮುಂದಿನ ದಿನಗಳಲ್ಲಿ ಏರಿಕೆ ಆಗುತ್ತೋ ಇಲ್ವೋ ಅಂತ. ಬಟ್ ಇಂದಿನ ಬೆಲೆ ಅಂದರೆ 6,778 ರೂಪಾಯಿ ಹಿಡಿದು 7,000ವರೆಗೂ ಇದೆ. ಬಟ್ ಇವತ್ತಿನ ರೇಟ್ ಇರೋದು ಪ್ರತಿ ಕ್ವಿಂಟಲ್ಗೆ ತಗೊಳ್ತಾ ಇರೋದು 6,778 ರೂಪಾಯಿ ತಗೊಳ್ತಾ ಇರೋದು ಬಿಜಾಪುರ APMCಯಲ್ಲಿ ಮಾತ್ರ. ಆ್ಯಂಡ್ ಅದೇ ರೀತಿ ಈ ಒಂದು ಬಳ್ಳಾರಿ APMCಯಲ್ಲಿ ಇಂದಿನ ಒಂದು ತೊಗರಿಬೇಳೆ ಯಾವ ಬೆಲೆಗೆ ತಗೊಳ್ತಾ ಇದ್ದಾರೆ ಪ್ರತಿ ಕ್ವಿಂಟಾಲ್ಗೆ ಅಂತ ಕೇಳಿದ್ರೆ, ಪ್ರತಿ ಕ್ವಿಂಟಾಲ್ಗೆ 5,905 ರೂಪಾಯಿ ತಗೊಳ್ತಾ ಇದ್ದಾರೆ. ಬಟ್ ಇಲ್ಲೂ ಕೂಡ ತೀರಾ ಕಡಿಮೆ ಆಗಿದೆ ಅಂತ ಹೇಳ್ಬೋದು. ಬಟ್ ದಿನ ದಿನ ಬಂದಂತೆ ಕಳೆದಂತೆ ಇದು ಒಂದು ಬಳ್ಳಾರಿ ಜಿಲ್ಲೆಯಲ್ಲಿ ಇಂದಿನ ಸ್ವಲ್ಪ ತೊಗರಿಬೇಳೆ ಕಡಿಮೆ ಆಗ್ತಾ ಬರ್ತದೆ. ಬಟ್ ಏರಿಕೆ ಕೂಡ ಆಗ್ತಾ ಇಲ್ಲ. ಬಟ್ ನೋಡೋಣ ಮುಂದಿನ ದಿನಗಳಲ್ಲಿ ಏರಿಕೆ ಆಗುತ್ತೋ ಇಲ್ವೋ ಅಂತ. ಬಟ್ ಇವತ್ತಿನ ರೇಟ್ ಇರೋದಂದರೆ 5,905 ರೂಪಾಯಿ ಆಗಿದೆ. ಬಟ್ ಇದು ಬಳ್ಳಾರಿ ಜಿಲ್ಲೆಯಲ್ಲಿ ಮಾತ್ರ. ಆ್ಯಂಡ್ ಅದೇ ರೀತಿ ಮುಂದೆ ನೋಡೋಣ, ಏರಿಕೆ ಕೂಡ ಆಗೋ ಚಾನ್ಸಸ್ ಕೂಡ ಇದೆ. ಬಟ್ ನೋಡೋಣ ಮುಂದಿನ ದಿನಗಳಲ್ಲಿ. ಅದೇ ರೀತಿ ಈ ಒಂದು ಕುಷ್ಟಗಿ APMCಯಲ್ಲಿ ಇಂದಿನ ಒಂದು ತೊಗರಿಬೇಳೆ ಯಾವ ಬೆಲೆಗೆ ತಗೊಳ್ತಿದ್ದಾರೆ, ಪ್ರತಿ ಕ್ವಿಂಟಲ್ಗೆ ಎಷ್ಟು ತಗೊಳ್ತಾ ಇದ್ದಾರಪ್ಪ ಅಂತ ಕೇಳಿದರೆ, ಪ್ರತಿ ಕ್ವಿಂಟಲ್ಗೆ 7,200 ರೂಪಾಯಿ ಇದೆ. ಇದು ಕುಷ್ಟಗಿ APMCಯಲ್ಲಿ ಮಾತ್ರ. ಆ್ಯಂಡ್ ಅದೇ ರೀತಿ ಇಲ್ಲಿ ಕೂಡ ಸ್ವಲ್ಪ ಏರಿಕೆ ಆಗೋ ಚಾನ್ಸಸ್ ಇದೆ. ಬಟ್ ಇವತ್ತಿನ ಪ್ರೈಸ್ 7,200 ರೂಪಾಯಿ ಆಗಿದೆ. ನೋಡೋಣ ಮುಂದಿನ ದಿನಗಳಲ್ಲಿ ಏರಿಕೆ ಆಗುತ್ತೋ ಇಲ್ವೋ ಅಂತ.
ಈ ಒಂದು ರಾಯಚೂರು APMCಯಲ್ಲಿ ಇಂದಿನ ಒಂದು ತೊಗರಿ ಬೆಳೆ ಎಷ್ಟು ಯಾವ ಬೆಲೆಗೆ ತಗೊಳ್ತಾರಪ್ಪ ಅಂತ ಕೇಳಿದ್ರೆ, ಪ್ರತಿ ಕ್ವಿಂಟಾಲ್ಗೆ 7210 ರೂಪಾಯಿ ತಗೊಳ್ತಾ ಇದ್ದಾರೆ. ಇಂದಿನ ಒಂದು ಪ್ರೈಸ್ ಆಗಿದೆ ಇದು ರಾಯಚೂರು ಜಿಲ್ಲೆಯಲ್ಲಿ ಮಾತ್ರ. ಆ್ಯಂಡ್ ಇಲ್ಲಿ ಕೂಡ ಸ್ವಲ್ಪ ಇಳಿಕೆ ಆಗಿದೆ ಅಂತ ಹೇಳ್ಬೋದು. ಬಟ್ ಇಂದಿನ ಪ್ರೈಸ್ ಇರೋದು 7210 ರೂಪಾಯಿ ಆಗಿದೆ ಇದು ರಾಯಚೂರು APMCಯಲ್ಲಿ ಮಾತ್ರ. ನೋಡೋಣ ಮುಂದಿನ ದಿನಗಳಲ್ಲಿ ಏರಿಕೆ ಆಗುತ್ತೆ ಇಲ್ವೋ ಅಂತ. ಆ್ಯಂಡ್ ಪ್ರತಿಯೊಂದು ಅಪ್ಡೇಟ್ಸ್ನ ಕೊಡ್ತಾ ಇರ್ತೀನಿ. ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. Thank you, ಧನ್ಯವಾದಗಳು.